ಇದು ದನದ ಕೊಟ್ಟಿಗೆ. ಇದನ್ನ ಇಲ್ಲಿನ ಜನ ಹಟ್ಟಿ ಅಂತ ಕರೀತಾರೆ. ಈ ಹಟ್ಟಿಗೆ ಇಲ್ಲಿನ ಜನರಲ್ಲಿ ತುಂಬಾ ಇಂಪಾರ್ಟೆನ್ಸ್ ಇದೆ. ಈ ಹಟ್ಟಿಯ ಪೂಜೆ ಮುಗಿದ ನಂತರನೇ ಮುಂದಿನ ಕಾರ್ಯಕ್ರಮವಾದ ದನ ಬೆದರಿಸುವ ಕಾರ್ಯಕ್ರಮ ನಡೆಯೋದು. ಅದಕ್ಕೋಸ್ಕರನೇ ಈ ಹಬ್ಬಕ್ಕೆ ಹಟ್ಟಿ ಹಬ್ಬ ಅಂತ ಕರೀತಾರೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ ಇಲ್ಲಿನ ಊರಿನ ಹಿರಿಯರಾದ ಮಳಲಿ ಮಠ ಅವರು.
ಇದು ದ್ವಾಪರ ಯುಗದ ಶ್ರೀಕೃಷ್ಣನ ಕಾಲದಿಂದ ಬಂದಂಥ ಹಟ್ಟಿ ಹಬ್ಬ. ಆದರೆ ಆವಾಗ ಶ್ರೀಕೃಷ್ಣ ಗೋವುಗಳನ್ನು ಕಾದಿದ್ದ. ಈಗ ನಾವು ಮಾನವರು ಸಹ ಈಗ ಗೋವು ಎತ್ತುಗಳನ್ನು ನಮಗೆ ರೈತರ ಒಂದು ಸಂಕೇತವಾಗಿ ವಾಪರಿಸ್ತಾ ಇದ್ದೇವೆ. ಆದರೆ ಈ ಹಟ್ಟಿ ಹಬ್ಬದ ನಿಮಿತ್ತ ನಾವು ದನಗಳ ಕೊಟ್ಟಿಗೆಯಲ್ಲಿ ಅಥವಾ ದನಿನ ಮನೆಯಲ್ಲಿ ಗೋವುಗಳ ಗೋಮವನ್ನು ಅಂದರೆ ಸಗಣಿಯನ್ನು ತಂದು ನಾವು ಹಟ್ಟಿ ಹಾಕಿ ಅದನ್ನು ಪೂಜೆ ಮಾಡಿ, ದನ ಕಟ್ತಕ್ಕಂಥ ಗೂಟವನ್ನು ಸಹ ಪೂಜೆ ಮಾಡಿ, ಹಸುವನ್ನು ಪೂಜೆ ಮಾಡಿ ನಾವು ಏನು ಮಾಡ್ತೀವಿ ಅಂದರೆ ನೈವೇದ್ಯ ಮಾಡ್ತೀವಿ, ಎಡೆ ಹಿಡಿತೀವಿ. ನಮ್ಮ ಸಂಪ್ರದಾಯದ ಪ್ರಕಾರ ನಮ್ಮಲ್ಲಿರ್ತಕ್ಕಂಥ ಆಹಾರವನ್ನು ಎಡೆ ಮಾಡಿ ಆ ಹಸುವಿಗೆ ತಿನ್ನಿಸಿ ಆನಂತರ ನಾವು ಊಟವನ್ನು ಮಾಡಿಕೊಂಡು ಈ ಹಟ್ಟಿ ಹಬ್ಬದ ಆಚರಣೆಯನ್ನು, ಹೋರಿಯನ್ನು ಬೆದರಿಸ್ತಕ್ಕಂಥ ಹಬ್ಬವನ್ನು ನಾವು ದೊಡ್ಡ ಹಬ್ಬವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಬೆಳಗಿನ ಸಿದ್ಧತೆಗಳನ್ನೆಲ್ಲ ಮುಗಿಸ್ಕೊಂಡು ಈಗ ಆಂಜನೇಯನಿಗೆ ಪೂಜೆ ಸಲ್ಲಿಸಿ ವೀರಗಾಸ ನೃತ್ಯ ಮತ್ತೆ ಕೀಲು ಕುದುರೆ ನೃತ್ಯದ ಮೂಲಕ ಅಖಾಡವನ್ನ ಪೂಜೆ ಮಾಡೋದಕ್ಕೆ ಈ ಹಳ್ಳಿಯ ಜನ ರೆಡಿ ಆಗ್ತಾ ಇದ್ದಾರೆ.
ಇಲ್ಲಿ ಹರಿಜನರ ಮನೆಯಿಂದ ನೀರನ್ನ ತರ್ತಾರೆ. ಆ ನೀರಿಗೆ ಮಾತಂಗಮ್ಮ ನೀರು ಅಂತ ಕರೀತಾರೆ. ಮೊದಲಿಗೆ ಗೋಮಾತೆಗೆ ಪೂಜೆ ಮಾಡಿ ಆ ನೀರನ್ನ ಇಲ್ಲಿ ಚೆಲ್ಲಿ ಅಖಾಡ ಪೂಜೆಯನ್ನ ರೆಡಿ ಮಾಡ್ತಾರೆ. ಇಲ್ಲಿ ಇವಾಗ ನಡೀತಾ ಇದೆ ಅಖಾಡ ಪೂಜೆ, ಎಲ್ಲಾ ಸಿದ್ಧತೆಗಳು ನಡೀತಾ ಇದೆ. ಗೋಮಾತೆಗೆ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಂದಿನ ರೋಮಾಂಚಕಾರಿ ಕಾರ್ಯಕ್ರಮ ಶುರು ಆಗುತ್ತೆ.
ಬಸವೇಶ್ವರ ಮಹಾರಾಜ್ ಕಿ, ಗದ್ಗೇಶ್ವರ ಮಹಾರಾಜ್ ಕಿ, ಗದ್ಗೇಶ್ವರ ಮಹಾರಾಜ್ ಕಿ, ಗಂಗಾಧರೇಶ್ವರ ಮಹಾರಾಜ್ ಕಿ, ಗಂಗಾಧರೇಶ್ವರ ಮಹಾರಾಜ್ ಕಿ ಜಯ ಮಂಗಲಂ ಜಯ.
ಈಗ ಇನ್ನೇನು ದನ ಬೆದರಿಸುವ ಕಾರ್ಯಕ್ರಮಕ್ಕೆ ಟೇಪ್ ಅನ್ನ ಕತ್ತರಿಸುವ ಮೂಲಕ ಚಾಲನೆ ಕೊಡ್ತಾ ಇದ್ದಾರೆ. ಈಗ ಅಖಾಡ ರೆಡಿಯಾಗಿದೆ ಮತ್ತೆ ದನ ಬೆದರಿಸುವ ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ಸಿಕ್ಕಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಥವಾ ಕೆಲವೇ ನಿಮಿಷಗಳಲ್ಲಿ ದನ ಬೆದರಿಸುವ ಕಾರ್ಯಕ್ರಮ ಶುರು ಆಗುತ್ತೆ. ಈ ಮಾತಂಗಮ್ಮನ ನೀರು ಅಂದ್ರೆ ಏನು?
12ನೇ ಶತಮಾನದಲ್ಲಿ ಅಂದಿನಿಂದ ಇಂದಿನವರೆಗೂ ಆ ಬಸವಣ್ಣವರ ಕ್ರಾಂತಿ ಆದಾಗಿನಿಂದ ಹರಿಜನ ಕೇರಿಯಿಂದ ಮಾತಂಗಮ್ಮನ ನೀರು ಅಂದರೆ ಹರಿಜನರು ತಾವು ಚಪ್ಪಲಿಯನ್ನು ಹೊಲಿದು ಅದನ್ನು ಎದ್ದಿದಂಥ ನೀರನ್ನು ಮಾತಂಗಮ್ಮನ ನೀರು ಅಂತಾರೆ. ಅದನ್ನು ಅಲ್ಲಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆ ನೀರನ್ನು ತೆಗೆದುಕೊಂಡು ಬಂದು ಇಂಥ ದೊಡ್ಡದಾಗಿರ್ತಕ್ಕಂಥ ಈ ದೀಪಾವಳಿ ಕಾರ್ಯಕ್ರಮ ಅಥವಾ ಬಸವ ಜಯಂತಿ ಕಾರ್ಯಕ್ರಮ, ಮತ್ತೊಂದು ಈ ತೇರು ಎಳೆಯುವಂಥ ಕಾರ್ಯಕ್ರಮದಲ್ಲಿ ಆ ಮಾತಂಗಮ್ಮನ ನೀರನ್ನು ಊರು ಸುತ್ತಲೂ ಹಾಕಿ ಯಾವುದೇ ರೀತಿಯ ದುಷ್ಪರಿಣಾಮಗಳು ಊರು ಜನತೆಗಾಗಲಿ ಸಾರ್ವಜನಿಕರಿಗಾಗಲಿ ಬೀರಬಾರ್ದು ಅಂತಂದೇಳಿ ಅದನ್ನು ಪೂಜೆ ಪುನಸ್ಕಾರದೊಂದಿಗೆ ತೆಗೆದುಕೊಂಡು ಬಂದು ಊರ ರಕ್ಷಣೆಗೋಸ್ಕರ ಅದನ್ನು ಸಾಂಪ್ರದಾಯಿಕವಾಗಿ ಸಿಂಪಡಿಸ್ತಾರೆ.
ಅಂದ್ರೆ ಈ ಮಾತಂಗಮ್ಮನ ನೀರು ನಿಮ್ಮ ಪ್ರಕಾರ ತುಂಬಾ ಪವಿತ್ರವಾದಂತಹ ನೀರು.
ಹೌದೌದು, ಬಸವಣ್ಣವರ ಕಾಲದಿಂದನೂ 12ನೇ ಶತಮಾನದಿಂದನೂ ಕೂಡ ಅದು ಪವಿತ್ರವಾದಂಥ ಜಲವಾಗಿ ಪರಿವರ್ತನೆ ಆಗಿ ಬಂದಿದೆ.
ಅಖಾಡ ಪೂಜೆ ಮುಗ್ದಿದೆ, ಅಖಾಡ ಕೂಡ ರೆಡಿ ಆಗಿದೆ. ನೀವೇನ್ ನೋಡ್ತಾ ಇದ್ದೀರಾ ಹಿಂದೆ, ಇಲ್ಲಿ ಬೇರೆ ಬೇರೆ ಊರುಗಳಿಂದ ಸುಮಾರು ಎತ್ತುಗಳು ಬಂದಿದ್ದಾವೆ. ಅದಕ್ಕೆಲ್ಲ ಒಳ್ಳೆ ಸಿಂಗಾರವನ್ನ ಮಾಡಿದ್ದಾರೆ. ಹಾಗೆ ಒಂದೊಂದು ಎತ್ತುಗಳಿಗೂ ಹಾಗೂ ಒಂದೊಂದು ತಂಡಗಳಿಗೂ ಒಂದೊಂದು ಹೆಸರನ್ನ ಕೊಟ್ಟಿದ್ದಾರೆ. ಹಾಗೆ ಈ ಎತ್ತಿನ ಕೊಂಬುಗಳಿಗೆ ನಿಂಬೆ ಹಣ್ಣನ್ನ ಕೂಡ ಕಟ್ಟಿದ್ದಾರೆ. ಹಾಗೆ ಇದನ್ನ ತುಂಬಾ ಒಳ್ಳೇದಾಗಿ ಸಿಂಗಾರ ಮಾಡಿದ್ದಾರೆ. ನೀವು ನೋಡ್ತಾ ಇದ್ರೆ ಅದರ ಹಣೆ ಮೇಲೆ ಕೆಂಪು ಪಟ್ಟಿಯಿಂದ ಸಿಂಗಾರ ಮಾಡಿದ್ದಾರೆ. ಹಾಗೆ ಅದರ ಕತ್ತಿಗೆ ಮತ್ತೆ ಅದರ ಬೆನ್ನು ಭಾಗದಲ್ಲಿ ಕೊಬ್ಬರಿಯನ್ನ ಕಟ್ಟಿದ್ದಾರೆ. ಹಾಗೆ ಅಲ್ಲಿ ನಂಬರ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಒಂದೊಂದು ಎತ್ತುಗಳಿಗೂ ನಂಬರ್ಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ನೋಡ್ಬೋದು, ಶಕ್ತಿ ಸಹೋದರರು ಹುರುಳಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುರುಳಿ ಕರಿಚಿರತೆ ಅನ್ನೋ ಹೆಸರನ್ನ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಎಲ್ಲಾ ವಿಧವಾದ ಎತ್ತುಗಳು ಎಲ್ಲಾ ಗ್ರಾಮದಿಂದ ಬಂದಿದ್ದಾವೆ. ಯಾಕೆ ಎತ್ತುಗಳಿಗೆ ಬರೆ ಹಾಕ್ಬೇಕು ಗುರುಶಾಂತಪ್ಪ ಅವರೇ?
ನಮ್ಮ ಹಿರಿಯರು ಎತ್ತುಗಳಿಗೆ ಯಾಕೆ ಬರೆ ಹಾಕ್ತಾರೆ ಅಂದರೆ, ಅವತ್ತಿನ ದಿನ ಎತ್ತುಗಳಿಗೆ ಬರೆ ಹಾಕೋದ್ರಿಂದ ಆ ಎತ್ತುಗಳಿಗೆ ವರ್ಷ ಬಿಡಿ ಯಾವುದೇ ರೋಗ ಆಗಲಿ ರುಜಿಗಳಾಗಲಿ ಬರದೇ ಇರಲಿ ಅನ್ನುವಂಥ ಒಂದು ಸಂಪ್ರದಾಯ. ಆದರೆ ಇನ್ನೊಂದು ಸಂಪ್ರದಾಯ, ಇಲ್ಲಿವರೆಗೆ 3 ತಿಂಗಳ ಕಾಲ ನಿನಗೆ ಸತತವಾಗಿ ಯಾವುದೇ ಶ್ರಮವನ್ನು ಕೊಡದೆ ಮೇಯಿಸ್ತಾ ಬಂದಿದ್ದೀವಿ, ಇನ್ನು ಮೇಲೆ ನಿನಗೆ ಶ್ರಮದ ಕೆಲಸವಿದೆ ಎನ್ನುವಂಥ ಎಚ್ಚರಿಕೆ ಗಂಟೆಯನ್ನು ಕೊಡೋದ್ರ ಜೊತೆಗೇನೆ ಅದರ ಸಿಟ್ಟನ್ನು ಕಡಿಮೆ ಮಾಡೋದಕ್ಕೋಸ್ಕರವಾಗಿ ನಿನಗೆ ಜಾನಪದ ಕ್ರೀಡೆಯನ್ನು ಪ್ರಾರಂಭ ಮಾಡ್ತಿದ್ದೀನಿ ಅಂತ ಒಂದು ಮುನ್ಸೂಚನೆಯನ್ನು ಕೊಡುವ ಈ ಕಾರ್ಯಕ್ರಮವೇ ಈ ಬರೆ ಹಾಕುವ ಕಾರ್ಯಕ್ರಮ.